ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Hosa Dina Hosa Place. ಇದು ಹೊಸ ಪ್ಲೇಸ್ ಅಲ್ಲ, ಹೊಸ ರೋಡ್. ಓಕೆ, ಯಾರಾದ್ರೂ ನಾರ್ತ್ ಈಸ್ಟ್ ಹೋಗಂಗಿದ್ರೆ, ಎಸ್ಪೆಷಲಿ ಸೌತ್ ಇಂಡಿಯನ್ ಕನ್ನಡಿಗರು, ತಮಿಳಿಯನ್ಸ್, ನಮ್ಮ ಕೇರಳ ಮಲಯಾಳೀಸ್, ಮತ್ತೆ ನಮ್ಮ తెలుగు వాళ్ళే. ఓకే, నా చెప్తున్నాను కేళండి. తెలుగు రాదు, కొంచెం కొంచెం తమిళ్ కూడా అట్లీస్ట్ వస్తుంది. ఓకే, ఎన్న తెలుగు చెప్తారా, కరెక్ట్ చెప్పరా, ఏం రా చేస్తారు? I'm trying to learn. Okay, don't shout. Okay, North East పోదామా? ఓకే, నార్త్ ఈస్ట్ వెళ్దామా? Okay, if you want to go by road, <laughs> రోడ్లో పోతానుంటే ನನ್ನ మాటలు ಕೇಳಂడి, <laughs> ಕೇಳಿಸ್ಕೊಂತೀರಾ? ಹೋಗ್ತೀನಂದ್ರೆ ಏನಾಗುತ್ತೆ ಗೊತ್ತಾ ನಿಮಗೆ? ಓಕೆ, ಮುಂಚೆನೇ ಹೇಳ್ಬಿಡ್ತೀನಿ. <laughs> ಸೊ ಅದು ತಿಳ್ಕೊಳ್ಳೋದು ಬೆಸ್ಟು. ಇದು ಯಾವ ರೋಡ್ ಅಂತ ಕೇಳ್ತೀರಾ? NH 16. Vijayawada ಇವಾಗ ತಾನೇ ಬಿಟ್ಟೆ, <laughs> ಯಾವ ವಡನೂ ಸಿಕ್ಕಿಲ್ಲ ಬೆಳಗ್ಗೆ ವಿಜಯವಾಡ ಬಿಟ್ಟಿದ್ದೀನಿ, ಆಯ್ತಾ? ನಿಮ್ಗೆ ಏನಾಗುತ್ತೆ ಏನಾಗಲ್ಲ ಫಸ್ಟೇ ಹೇಳ್ಬಿಡ್ತೀನಿ, ಅದಾದ್ಮೇಲೆ ನೀವು ತಿಳ್ಕೊಳ್ಳಿ. ನಾನು ಏನು ಮಾಡಿದೆ ಗೊತ್ತಾ? ನಾರ್ತ್ ಈಸ್ಟ್ ನೋಡ್ಬೇಕಂತ ಮಾಡಿದೆ, ಹೋದೆ ಅಪ್ಪ. ಓಕೆ, ಫಸ್ಟ್ ಟೈಮ್ ಹೋದೆ 2023ಲಿ. ಒಳ್ಳೆ ಕೆಲಸ ಮಾಡಿದೆ. ಅದೇನು ಮಾಡಿದೆ ಅಂದರೆ, ಎಲ್ಲ state by state, state by state ಜಾಲಾಡಿಸ್ಕೊಂಡು ನೋಡಿಕೊಂಡು, ಏ ಈ ಗಾಡಿ ನನ್ನ ಮುಂದೆನೇ ತಿನ್ನ ಮುಂದೆನೇ ಇದೆ, ಆವಾಗಿಂದ ಮುಂದೆನೇ ಇದೆ ಲಾರಿ. ಅಂದ್ರೆ ನಾನು ಅಷ್ಟು ಸ್ಲೋ ಓಡಿಸ್ತೀನ? ಅಲ್ಲತ್ತೆ ನಿಮ್ಮ ಹಾಕಿ ನಾನು ಬರೀ 70ದಲ್ಲೇ ಹೋಯ್ತಾ ಇದ್ದೀನಿ ಹೈವೇಲಿ 70. ನಾನು ಯಾವಾಗಲೂ ಅಷ್ಟೇ, ಯಾಕಂದ್ರೆ ನನ್ನ ಗಾಡಿಗೆ ನನ್ನ ಬಾಡಿಗೆ ಟಾರ್ಚರ್ ಕೊಡಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಸ್ಲೋ ಹೋಗ್ಬೇಕು. ಯಾಕಂದ್ರೆ ನಾನು ಚಿನ್ನ ತಾನೇ ಓಡೋದು, ನಾನೇನು ಓಡಲ್ವಲ್ಲ, ಆಯಿತಾ? ಸೊ ಎಲ್ಲಿದ್ದೆ ನಾನು? ಎಲ್ಲಿದ್ನೋ ಅಲ್ಲಿದ್ದೆ. ಓಕೆ, ಸೊ ಇವಾಗ 80ಲಿ ಹೋಗೋಣ, ಯಾಕಂದರೆ ಲೇಟ್ ಆದಷ್ಟು ಬ್ಯಾಕ್ ಸೈಡ್ ನೋವುತ್ತೆ. ಫ್ಲಾಟ್ ಆಗ್ತಿದೆ ಗೊತ್ತಾ ನಂದು? ಇಷ್ಟು ಚೆನ್ನಾಗಿತ್ತು, ರೌಂಡಿಗೆ ಗುಂಡಿಗಿತ್ತು, ಇವಾಗೆಲ್ಲ ಫ್ಲಾಟ್ ಆಗೋಗ್ತದೆ. ಕೂತಿ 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 ಕೂತಿ, ಎಸ್ಪೆಷಲಿ ಲಾಸ್ಟ್ ಒಂದು 25 ದಿವಸದಲ್ಲಿ ಕೂತಿ ಕೂತಿ ಕೂತಿ. ಅದೇನು ಅಂತ ಹೇಳ್ತೀನಿ, 2023ಲಿ ನಾನು ಏನು ಮಾಡಿದೆ, ನಾನು ಆಲ್ ಇಂಡಿಯಾ ಟ್ರಿಪ್ಪಲ್ಲಿ, ಇದು ನನ್ನ 551th video, ಆಯಿತಾ? ಅಂದರೆ 551 ಡೇಸ್ ಸುತ್ತಿದ್ದೀನಿ, ನಾನ್ ಸ್ಟಾಪ್ ಸುತ್ತಿದ್ದೀನಿ. ಸೊ ಕೆಳಗಡೆ ಎಲ್ಲ ನಮ್ಮ ಕರ್ನಾಟಕ ಗಿರ್ನಾಟಕ ಎಲ್ಲ జాలాಡ್ಸ್ಕೊಂಡು ನಮ್ಮ ಮೇಲೆ పోతున్నా. ఓకే, ఏం చేశానంటే, then went to Goa, Goa నుంచి మహారాష్ట్ర, మహారాష్ట్ర నుంచి గుజరాత్, அப்படி அப்படியே నార్త్ అది హిమాలయస్ I went, యూపీಗೆ went. UP full boiling ಆಯ್ತಾ ಆಯ್ತಾ ಏಟಿಂಗು, ಅದರಿಂದ ರೋಡ್ ಚೆನ್ನಾಗಿಲ್ಲ, ಇನ್ನು ಓಡೋಗ್ಬಿಟ್ಟೆ. ಬಿಹಾರಿಗೆ ಬಂದರೆ ಒಂದೇ ದಿವಸ ಪಟ್ನಾ, ಯಾಕಂದರೆ ಓಡಿಸಿ ಓಡಿಸಿ ಸುಸ್ತಾಗಿತ್ತು, ಆಯ್ತಾ? ಅಲ್ಲಿಂದ ಎಸ್ಕೇಪು, ಅಲ್ಲಿಂದ ಸಿಲಿಗುಡಿ, ಡಾರ್ಜಿಲಿಂಗು, ಆಯ್ತಾ, ವೆಸ್ಟ್ ಬೆಂಗಾಲಲ್ಲಿ. ಅದಕ್ಕೆ ಹೋದೆ, ಕ್ರೌಡೆಡ್ ಅಂತ ಅಲ್ಲಿಂದ ಓಡೋಗ್ಬಿಟ್ಟೆ. ಸಿಕ್ಕಿಮ್ ಏನಪ್ಪ ಸಿಕ್ಕಿಮ್ಮು ಸಖತ್ತಾಗಿತ್ತು. ಬಟ್ ಅವಾಗಲೇ ನನ್ಗೆ ಏನು ಗೊತ್ತಾ, ಹಿಮಾಲಯಸ್ ನೋಡಿ, ನಾರ್ತ್ ನೋಡಿ ನೋಡಿ, ಆ ಲ್ಯಾಂಡ್ ಸ್ಲೈಡ್ ನೋಡಿ, ಆ ಬೆಟ್ಟಗಳು ನೋಡಿ, ಆಯ್ತಾ, ಮತ್ತಿರ್ಗ ಬೆಟ್ಟಕ್ಕೆ ಬಂದ್ಬಿಟ್ನಲ್ಲ ಅಂತ ಏನು ಮಾಡಿದೆ, ಆಮೇಲೆ ಮಳೆ ಎಲ್ಲ ಅಲ್ಲಿ ಸಿಕ್ಕಾಪಟ್ಟೆ ಹೊಡೆಯುತ್ತೆ ಅಂತ ಹೇಳಿದ್ರು, ಆಯ್ತಾ. ನಾನು ನನ್ನ ಲೈಫಲ್ಲಿ ಅಷ್ಟೊಂದು ಮಳೆ ಎಲ್ಲ ನಾನು ನೋಡಿಲ್ಲ, ಆಯ್ತಾ. ಲ್ಯಾಂಡ್ ಸ್ಲೈಡ್ಸ್ ಅಂತೂ ನೋಡಿಲ್ಲ, ಅವಲಾಂಚ್ ಅಂತೂ ನೋಡಿರಲಿಲ್ಲ, ಎಲ್ಲ ನೋಡಿಬಿಟ್ಟಿದ್ದೆ, ಆಯ್ತಾ. ಮತ್ತಿರ್ಗ ನನಗೆ ಇವಾಗ ಹೇಳಿದ್ರು, ನಿಮಗೆ ನಾರ್ತ್ ಈಸ್ಟಲ್ಲಿ ಹೊಡೆಯಕ್ಕೆ ಸ್ಟಾರ್ಟ್ ಆದಾಗ ನಿಮಗೆ ಏನಂದ್ರೆ ಪ್ರಾಬ್ಲಮ್, ನೀವು ಯಾವುದೇ ಸ್ಟೇಟ್ಗೆ ಹೋದ್ರು ನಾರ್ತ್ ಈಸ್ಟಲ್ಲಿ ಗಾಡೀಲಿ you have to pass the same way, ಸಿಲಿಗುಡಿಯಿಂದನೇ ಆಚೆ ಬರಬೇಕು ನೀವು, ಆಯ್ತಾ. ಆಯ್ತು ಯಾಕಂದ್ರೆ ನೋಡ್ಬಿಟ್ಟಿದ್ದೀನಿ ನಾನು ಎಂತ ಕತೆ ಅಂದ್ಬಿಟ್ಟು. ಸೊ ಅದಕ್ಕೆ ಏನು ಮಾಡಿದೆ ನಾನು, ಪುಕ್ಕಲ ನನ್ನ ಮಗ ಆ್ಯಕ್ಚುಲಿ చెప్తుంటే నా పుక్కల ನಾನು ಓಡಿ ವಸ್ತೆ. I came back running, okay. Then I came back to Odisha. 2 months I was there only because it's beautiful. Odisha is beautiful. It's very cheap also to stay. ನಾನು ಹೇಳ್ತೀನಿ ಅದನ್ನು, ಆಯ್ತಾ. ಚೆನ್ನೈ ಎಷ್ಟಪ್ಪ? 420 ಕರೆಕ್ಟಾಗಿದೆ ನೋಡಿ, 420. ನೆಲ್ಲೂರು 240, ಅದ್ರ ಅರ್ಧನೂ ಅಲ್ಲ, ಅರ್ಧಕ್ಕಿಂತ ಜಾಸ್ತಿ. ಅಲ್ಲ ಏನೋ ಏನೋ ಹೇಳಿದೆ. ಓಕೆ, ಸೊ ಏನಾಯ್ತಂದ್ರೆ ಒಡಿಸ್ಸಾಗೆ ಬಂದ್ಬಿಟ್ಟೆ 2 ತಿಂಗಳು, ಆಯ್ತಾ. ಆಮೇಲೆ ಮೇಲೆ ಹೋಗೋಣ ಅಂತ, ಆಮೇಲೆ ಅದು ಮಳೆ ನಿಲ್ಲಿಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ಸುಮ್ಮನೆ ಬೆಂಗಳೂರು ಕಡೆ ಬಂದೆ. ಬೆಂಗಳೂರು ಕಡೆ ಬಂದವನು ಆಮೇಲೆ ಸ್ವಲ್ಪ ತಿಂಗಳು ಈ ಕಡೆ ಆ ಕಡೆ ಎಲ್ಲ ಸುತ್ತಾಡ್ಕೊಂಡು ನಮ್ಮ ಬಾದಾಮಿ ಗೀದಾಮಿ ಎಲ್ಲ ಅದೆಲ್ಲ ಹಾಕಿದ್ದೀನಿ ನೋಡಿ. ಬೇಕಂದ್ರೆ ನೀವು ಹೋಗಿಲ್ಲ ಅಂದ್ರೆ ಹೋಗದಿದ್ರು ಪರವಾಗಿಲ್ಲ, ನೋಡಕ್ಕೇನು ಗಂಟು ಹೋಗುತ್ತೆ, ನೋಡಿದ್ರೆ ನಿಮ್ಗೆ ತಾನೇ ಲಾಭ. ಏನು ಮಾಡ್ತೀರಿ, ನನಗೇನು ಲಾಭ ಆಗಲ್ಲ ಬಿಡಿ, ಆಯ್ತಾ. ಇರೋದಂತ ಏನು 200 ಸಬ್ಸ್ಕ್ರೈಬರ್ಸ್ಗೆ, ಆಯ್ತಾ. <laughs> ಓಕೆ, ಸೊ ಲಾಭ ನಿಮ್ಗೆ, ಯಾಕಂದ್ರೆ ಮೋಟಿವೇಟ್ ಆದ್ರೆ ನೀವು ಹೋಗ್ಬೋದಲ್ಲ. ಸಿ, ನಾನು ಹೇಳೋದೇನಂದ್ರೆ, if it is on Google, it should be in my channel. ಹಂಗಂದ್ರೆ ಗೂಗಲ್ ಏನೇ ಇದ್ರು ನನ್ನ ಚಾನಲ್ ಇರಬೇಕು ಅದ್ರದ್ದು. ಬಟ್ ಎಲ್ಲ ಗೂಗಲ್ ಹೇಳಲ್ಲ, ನೀವೆಲ್ಲ ಟೈಪ್ ಮಾಡಿ ಟೈಪ್ ಮಾಡಿ ಟೈಪ್ ಮಾಡಿ ನೋಡಬೇಕು. ಸ್ಟೆಪ್ ಬೈ ಸ್ಟೆಪ್ ಅಂತೂ ಹೇಳ್ಕೊಡಲ್ಲ ಗೂಗಲ್, ಆಯ್ತಾ. ಎಲ್ಲ ನಂದ್ರಲ್ಲಿದೆ, ನೋಡಿದ್ರೆ ಲಾಭ, ನೋಡಿಲ್ಲ ಅಂದ್ರೆ ಲಾಸ್. ನನ್ನ ಥರ ಇವಾಗ ಇವಾಗ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, 1 ಲಕ್ಷ ಲಾಸ್ ಮಾಡ್ಕೊಂಡು ಬಂದಿದ್ದೀನಿ, ಅದು ಹೇಳ್ತಾ ಇದೀನಿ ಇರಿ, ಆಯ್ತಾ. ಸೊ ಏನು ಮಾಡಿದೆ, ಆ ಕಡೆ ಈ ಕಡೆ ಸುತ್ತ ಇದೆ. ಆಮೇಲೆ ತಿಳುವಳಿಕೆ ಬಂತು 2024 ಅಲ್ಲ ಮಗನೇ, ಮಾರ್ಚ್ ಬಂದ್ಬಿಟ್ಟೈತೆ ಕಣ್ಲಾ, ಬರ್ತಾ ಇದೆ ಕಣ್ಲಾ. ನಾನು ಶುರು ಆದಾಗ ಫೆಬ್ರವರಿ, ಆಯ್ತಾ. ಇವಾಗ ಮತ್ತಿರ್ಗ ಜೂನ್ ಆದ್ರೆ ಮತ್ತಿರ್ಗಲ್ಲಿ ಹೊಡಿತದೆ ಕಣೋ, ಓಡೋಗ್ಬಿಡೋ, ನಾರ್ತ್ ಈಸ್ಟ್ ನೋಡ್ಬಿಡೋ. ಆ ಸಿಕ್ಸ್ ಸಿಸ್ಟರು, ಸಿಕ್ಸ್ ಸಿಸ್ಟರ್ ಅಂದ್ರೆ ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ಸಿಕ್ಕಿಂ ಬಿಟ್ರೆ ಎಲ್ಲ ಸಿಸ್ಟರ್ಸ್ ಅಂತಾರೆ, ಆಯ್ತಾ. ಯಾವ್ದಾದ್ರು ನಮ್ಮ ಮಣಿಪುರ, ಮತ್ತೆ ತ್ರಿಪುರ, ಮಿಜೋರಾಮು, ಅಸ್ಸಾಮು, ಆಮೇಲೆ ಮೇಘಾಲಯ, ಆಮೇಲೆ ಇನ್ನೊಂದು ಯಾವ್ದೋ ಒಂದು ಸ್ಟೇಟ್ ಅದಲ್ಲ ಅರುಣಾಚಲ್, ಇದೆಲ್ಲ ಸಿಕ್ಸ್ ಸಿಸ್ಟರ್ಸು. ಸಿಕ್ಕಿಂ ಬಂದ್ಬಿಟ್ಟು ನಮಗೆ ಬ್ರದರು, ಆಯ್ತಾ. ನೋಡ್ಬಿಡೋಣ ಅಂತ ಏನ್ ಮಾಡ್ದೆ, ಗಾಡಿ ಚಚ್ಚಾಕ್ ಸ್ಟಾರ್ಟ್ ಮಾಡ್ದೆಪ್ಪ. ನಾನು ಕೇಳ್ತಿರೋ ಕಥೆನ ನನ್ಗೆ, ಯಾಕಂದ್ರೆ ಯಾವಾಗ ಬಂದಿದ್ದ ಮೇಲ್ಗಡೆಯಿಂದ ಕೆಳಗಡೆ ಆ ರೂಟಲ್ಲಿ ಬರಕ್ಕೆ ಇಷ್ಟ ಇರಲಿಲ್ಲ ನನಗೆ. ಯಾಕಂದ್ರೆ ಒಡ್ಸ್ಕೊಂಡು ಬಂದಿದ್ದೆ. ಒಡ್ಸ್ಕೊಂಡು ಅಂದ್ರೆ ರೋಡ್ ಸರಿಗಿರಲಿಲ್ಲ, ತುಂಬಾ ಅಳ್ಕೊಂಡು ಅಳ್ಕೊಂಡು ನಮ್ಮ ಚಿನ್ನನೂ ಹತ್ಲು, ನಾನು ಅಳ್ಕೊಂಡೇ ಬಂದೆ, ಆಯ್ತಾ. ಯಾಕಾರು ಹೋದನು ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಓಕೆ, ಸೊ ಅದಕ್ಕೆ ಏನು ಮಾಡಿದೆ ನಾನು, ಲೂಸ್ ನನ್ನ ಮಗ, ನಾನು ಏನು ಮಾಡಿದೆ, ತೆಲಂಗಾಣ ಹೋದೆ. ತೆಲಂಗಾಣ ನಿಜಾಮಾಬಾದು, ಆದಿಲಾಬಾದ್ ಹೋದೆ, ಆಯ್ತಾ. ಅಲ್ಲಿಂದ ನಾಗ್ಪುರ್ ಕಡೆ ಹೋದೆ. ರೋಡ್ ಕೇಳಬೇಡಿ ಸ್ವಾಮಿ, ನಾಗ್ಪುರ್ಕಿಂತ ಮುಂಚೆ ರೈಟ್ ಹೋಗಲ್ಲೋ ಅಂತ ಹೋದೆಪ್ಪ. ಅಲ್ಲಿಂದ ನಾನು ಏನು ಮಾಡಿದೆ, ಛತ್ತೀಸ್ಗಢಗೆ ಹೋದೆ.
ಛತ್ತೀಸ್ಗಢಲ್ಲಿ ರಾಯ್ಪುರ್ಲಿದ್ದೆ. ರೋಡ್ ಏನಂತ ಕೇಳಬೇಡಿ ಸ್ವಾಮಿ. ಆಮೇಲೆ ಅಲ್ಲಿಂದ ಏನು ಮಾಡಿದೆ ನಾನು, ಇದಕ್ಕೆ ಬಂದೆ ಒಡಿಸ್ಸಾಗ. ಅಲ್ಲಿ ರೋಡ್ ಸಾಕಾದಾಗಿತ್ತು. ಯಾವುದು ನಮ್ಮ ಬಿಜು ಪಟ್ನಾಯಕ್ ರೋಡ್ ಸೂಪರ್ ಆಗಿತ್ತು. ಜಾರಸ್ಗುಡ ಅಲ್ಲೂ ಇದ್ದೆ. ಯಾವ್ದು ಜಾರ್ಸಿ ಒದೆಯೋದಲ್ಲ ಗುರುವೆ, ಜಾರಸ್ಗುಡ ಅಂತ ಒಂದು ಜಾಗ ಇದೆ ಒಡಿಸ್ಸಾದಲ್ಲಿ, ಅಲ್ಲಿದ್ದೆ. ಅದು ಮೈನಿಂಗ್ ಮಾಡ್ತಾರೆ, ಆಯ್ತಾ. ಅಲ್ಲಿ ಬಂದೆ. ಅಲ್ಲಿಂದ ರಾಂಚಿಗೆ ಬಂದೆ. ಎಲ್ಲಿ? ಜಾರ್ಖಂಡ್ಗೆ. ಜಾರ್ಖಂಡಲ್ಲಿ ಏನು ಜಾರ್ಲಿಲ್ಲ, ಅಲ್ಲಿ ಏನು ಕಂಡು ಇರಲಿಲ್ಲ, ಆಯ್ತಾ. ಏನೋ ಮಾತಾಡ್ತೀನಿ ನೀನು, ಕಾಣಕ್ಕೆ ಏನೂ ಇರಲಿಲ್ಲ, ಇತ್ತೇನೋ ನಾನು ನೋಡ್ಲಿಲ್ಲ, ಯಾಕಂದ್ರೆ ನನಗೆ ನಾರ್ತ್ ಈಸ್ಟ್ ಹೋಗ್ಬೇಕಾಗಿತ್ತು, ಆಯ್ತಾ. ಸೊ ಏನು ಬಸ್ಸೇ ನೋಡ್ತಾ ಇದ್ದೀರಾ ಅಂತನಾ? ರೈಟ್ ಹೋಗ್ಬೇಕಾ? ಬೇಡ, ಯಾಕಂದ್ರೆ ಆ ಕಡೆ ಹಸು ಗಿಸು ಬಂದ್ಬಿಡ್ತದೆ ಹೈವೇಲಿ, ಹೇಳಕ್ಕಾಗಲ್ಲ. ಗುದ್ದು ಬಿಟ್ರೆ ಅಮ್ಮ ಹಸು ಓನರ್ ನಮ್ ಹಿಡ್ಕೊಂಡು ಗುತ್ತಾನೆ, ಅದಕ್ಕೆ ದುಡ್ಡು ಕೇಳ್ತಾನೆ, ಆಯ್ತಾ. ಸೊ ಹಂಗೆಲ್ಲ ಮಾಡೋಕ್ಕಾಗಲ್ಲ. ಬೇಡ್ಕೊಂತೀರಾ? ದೇವ್ರು ತೋರಿಸ್ತೀನಿ, ನೋಡ್ಕೊಳ್ಳಿ, ಬೇಡ್ಕೊಳ್ಳಿ ಬೇಡ್ಕೊಳ್ಳಿ ಬೇಡ್ಕೊಳ್ಳಿ. ಚೆನ್ನಾಗಿ ಮಾಡ್ತಾರೆ ಆಂಧ್ರದಲ್ಲಿ. ಹೇಳಿಲ್ಲಲ್ಲ ನಾನು, ಹೇಳ್ದ ವಿಜಯವಾಡದಲ್ಲಿ ಇದ್ದೀನಿ ಅಂತ. ವಿಜಯವಾಡದಿಂದ ಬಿಟ್ಟಿದ್ದೀನಿ ನೋಡಿ, ಏನು ಚೆನ್ನಾಗಿದೆ ಅಪ್ಪ ರೋಡು. ಓಕೆ, AP 26 0304 ಜ್ಞಾಪಕ ಇಟ್ಕೊಳ್ಳಿ, ಈ ಸುಮ್ಮನೆ ಹೇಳ್ದೆ, ಆಯ್ತಾ. ಸೊ ಏನು ಮಾಡಿದೆ, ತೆಳ್ಕೊಂಡು ತೆಳ್ಕೊಂಡು ಗಾಡಿ ಓಡಿಸ್ಕೊಂಡು ಆಮೇಲೆ ಏನು ಮಾಡಿದೆ, ಅದು ನಾನು ಇವಾಗ ನಿಮ್ಗೆ ಬಿಹಾರ ಇಲ್ಲ ವೆಸ್ಟ್ ಬೆಂಗಾಲ್ ಮೂಲಕ ಹೋಗಲೇಬೇಕು, ಆಯ್ತಾ, ನಾರ್ತ್ ಈಸ್ಟ್ಗೆ, ಆಯ್ತಾ. ನಾನೇನು ಮಾಡಿದೆ, ಹೆಂಗೋ ರೂಟ್ ಹಾಕೊಂಡ್ರೆ ಬಿಹಾರ್ ಹೋಗೋದು ಬೇಡ ಅನ್ಕೊಂಡ್ರೆ ಅದು ನನ್ನ ಮಗಂದ ಗೂಗಲ್ಗೆ ಹೇಳ್ದೆ ಕೇಳ್ದೆ ಬಿಹಾರ್ ಒಳಗೆ ನುಗ್ಸ್ಬಿಡ್ತಪ್ಪ. ಬಿಹಾರ್ ಎಲ್ಲ ಇವರೇ, ಬಿಹಾರ್ ಬಿಹಾರ್ ರೋಡ್ ಮಾತ್ರ ಈ ಒಳಗಡೆ ಕಚ್ಚೋಡಾಗಿದೆ ಸ್ವಾಮಿ. ನಿಜವಾಗ ಹೇಳ್ತೀನಿ, UP ಒಳಗಡೆ, ನಮ್ಮ ಬಿಹಾರ್ ಒಳಗೆ, ವೆಸ್ಟ್ ಬೆಂಗಾಲ್ ಒಳಗೆ ಹೈವೇಸ್ ಬಿಟ್ರೆ ನೀವು ಯಾಕಾದ್ರೂ ಬಂದ್ರು ಅಲ್ಲಿ ಹೆಂಗ್ ಬದುಕ್ತಾರೋ ದೇವ್ರಿಗೆ ಗೊತ್ತು. ಆ ಜನಗಳು, ಆ ಗೌರ್ಮೆಂಟ್ ಎಲ್ಲ ಎಲ್ಲರಿಗೂ ಟಾರ್ಚರ್ ಕೊಟ್ಟಾರೆ, ಏನು ಮಾಡೋಕ್ಕಾಗಲ್ಲ public. I am telling you the fact. ನೀವೆಲ್ಲೆಲ್ಲಿದ್ದೀರೋ, ಹೆಂಗೆ ఉన్నారో, ಎಕ್ಕಡೆ ತಮಿಳ್ ಮರ್ತೋಯ್ತಲ್ಲಪ್ಪ, wherever you are, you'll be very proud that your state is doing so much for you. ನೀವು ಅದನ್ನ ಅದೇ ಮಾಡ್ತಾ ಇರೋದು ಇಲ್ಲ ಅಂತ ಹೇಳಿದ್ರೆ ಈ ಜಾಗಗಳಿಗೆ ಹೋಗಿ ಸ್ವಾಮಿ, ನೀವು ಬಂದ್ಬಿಟ್ಟು ನಮ್ದು ಸ್ಟೇಟ್ ಚಿನ್ನ ಅಂತೀರ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲೆಲ್ಲ ಅನ್ಭವಿಸ್ತಾರೆ ಅನ್ಭವಿಸ್ತಾರೆ, ಅಷ್ಟು ಅನ್ಭವಿಸ್ತಾರೆ. ಅವ್ರು ಹೇಳಿದ್ರು ನಿಮ್ ತನಕ ಕಿವಿಗೆ ಬೀಳಲ್ಲ, ನಾನು ಹೇಳ್ತಾದ್ರು ನಿಮ್ ಕಿವಿಗೆ ಬೀಳಲ್ಲ, ಯಾಕಂದ್ರೆ ನೋಡಲ್ಲ, ಆಯ್ತಾ. ಅದೇನು ಉರಿನೋ, ಯಾಕಂದ್ರೆ ನೋಡ್ಬಿಟ್ರೆ ಈ ನನ್ನ ಮಕ್ಕಳು ಉದ್ಧಾರ ಆಗ್ಬಿಡ್ತಾರೆ, ತುಂಬಾ ಮೇಲೆ ಹೋಗ್ಬಿಡ್ತಾರಂತೆ ಇರ್ಬೋದೇನೋ, ನಂಗೆ ಗೊತ್ತಿಲ್ಲ ವಿಷಯ, ಆಯ್ತಾ. ಸೊ ಯಾಕಂದ್ರೆ ನಾನು 550 ದಿವಸ ಸುತ್ತಿದ್ದೀನಿ, 551ನೇ ದಿವಸ ಇದು. ಯಾವ್ದಾದ್ರು ಒಂದು ವಿಡಿಯೋ ವೈರಲ್ ಆಗ್ಬೇಕಾಗಿತ್ತಲ್ವಾ, ಲಕ್ ಬೇಸಿಸಲ್ಲಿ ಆಗ್ಬೇಕು. ಆಗಿಲ್ಲ ಅಂದ್ರೆ ಎಷ್ಟು ಉರಿ ಇರ್ಬೇಕಪ್ಪ ನನ್ನ ಮೇಲೆ. ಇರಲಿ ಬಿಡಿ, ಎಷ್ಟು ಉರ್ಕೊಂಡ್ರೆ ಉರ್ಕೊಳ್ಳಿ. ಯಾಕಂದ್ರೆ ನಾನು ಹುಟ್ಟಿದ್ದು ನಂಬರ್ 1, ನಾನೇ ಸೂರ್ಯ, ಆಯ್ತಾ. ಬೇರೆಯವರು ನನ್ನ ಮೇಲೆ ಉರ್ಕೊಳ್ಳೇಬೇಕು, ಯಾಕಂದ್ರೆ ನಾನು ಉರಿಸ್ತೀನಿ, ನನ್ನ ಲೈಟಿಂದ ಉರಿಸ್ತೀನಿ. ಓಕೆ, ಸೊ ಎಲ್ಲಿದ್ದೆ ಮರ್ತೋಗ್ಬಿಡ್ತೀನಿ ನಾನು, ವಯಸ್ಸೈತಲ್ಲ. ಓಕೆ, ಸೊ ಅದಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ಟೆ. ಅಸ್ಸಾಂ ಗೊತ್ತಿರ್ಲಿಲ್ಲ ಗುರುವೆ. ನೀವು ಎಲ್ಲೋದ್ರೂ ಯಾವ ಸೈಡ್ಗೆ ಹೋದ್ರು ಅಸ್ಸಾಂಗೆ ಬರ್ಬೇಕು ವಾಪಸ್, ಇನ್ನೊಂದು ಸೈಡ್ಗೆ ಹೋಗಿ.
ಇದೇನಯ್ಯ ಗ್ರಾಚಾರ ಅನ್ಕಂಡೆ ನಾನು. ಯಾಕಂದ್ರೆ ನಾನು ಇವಾಗ ವೆಸ್ಟ್ ಬೆಂಗಾಲಿಂದ ಅಸ್ಸಾಂಗೆ ಹೋದ್ನಾ, ನಿಮ್ಗೆ ಎಂಟ್ರ್ ಆಗ್ತಿದ್ದಂಗೆ ರೈಟಲ್ಲೇ ಮೇಘಾಲಯ ಇದೆಯಪ್ಪ. ಬಟ್ ನೀವು ಹೋಗಕ್ಕಾಗಲ್ಲ ಸ್ವಾಮಿ, 400 ಕಿಲೋಮೀಟರ್ ತನಕ ಓಡಿಸ್ಲೇಬೇಕು ನೀವು. ಗೌಹಾಟಿಗೆ ಹೋದ್ರೇನೆ ಹೋಗಕ್ಕಾಗೋದು. ಎಲ್ಲಿಗೆ? ಮೇಘಾಲಯ. ಯಾಕೆ ಗೊತ್ತಾ? ಮಧ್ಯದಲ್ಲಿ ಬ್ರಹ್ಮಪುತ್ರ ನದಿ ಹರಿಯುತ್ತೆ. ಆ ನದಿನ ದಾಟೋದಕ್ಕೆ ಬ್ರಿಡ್ಜೇ ಮಾಡಿಲ್ಲ. ಅಷ್ಟು ಬುದ್ಧಿವಂತರು ನನ್ನ ಈ ಯಾರು ಗವರ್ನೆನ್ಸ್ ಮಾಡ್ತಾರೆ ನೋಡಿ, ಅಷ್ಟು ಬುದ್ಧಿವಂತರು, ಆಯ್ತಾ? ಮಾಡ್ಲೇ ಇಲ್ಲ ಬ್ರಿಡ್ಜ್, ಗೌಹಾಟಿಯಲ್ಲೇ ಮಾಡಿದ್ರು. ಅಂದ್ರೆ 400 ಕಿಲೋಮೀಟರ್ ಚಚ್ಕೊಂಡು ಹೋಗ್ಲೇಬೇಕು ಸ್ವಾಮಿ ನೀವು, ಬೇಕಾ ಬೇಡ ಅಂದ್ರೂ ಹೋಗಲೇಬೇಕು. ಫಿಗರ್ ಇದೆಯಾ? ಇಲ್ಲ, ಯಾವುದು ಬಸ್ಸಲ್ಲಿ. <laughs> ಓಕೆ, ಸೊ ಹಂಗ ಸಮಾಚಾರ. ಹೋಗಿ ಗೌಹಾಟಿಗೆ ಹೋಗಿ ಆಮೇಲೆ ಹೆಂಗಿದ್ರು ನಾನು ಅಸ್ಸಾಂ ವಾಪಸ್ ಬರ್ತಾ ನೋಡ್ಲೇಬೇಕು. ಅರುಣಾಚಲ್ ಗಿರುಣಾಚಲ್ ಮುಗಿಸ್ಕೊಂಡು ಹೆಂಗಿದ್ರು ಬರ್ತಾ ಇರ್ತೀನಿ, ಮುಗಿಸ್ಕೊಳ್ಳೋಣ ಅಂತ ಏನು ಮಾಡಿದೆ, ಮೇಘಾಲಯ ಹೊಡೋಗ್ಬಿಟ್ಟೆ. ಮೇಘಾಲಯ ಹೆಂಗಿದೆ ಗೊತ್ತಾ? ಸೂಪರ್ ಆಗಿದೆ. ನೋಡಿಲ್ಲ ಅಂದ್ರೆ ಹಾಕಿದ್ದೀನಿ ಪ್ಲೇ ಲಿಸ್ಟಲ್ಲಿ ನೋಡಿ, ಆಯ್ತಾ? ಸೂಪರ್ ಆಗಿದೆ, ಸೂಪರ್. ಆಮೇಲೆ ಒಂದೊಂದಾಗಿ ಗೂಗಲ್ ಮಾಡಿ ಎಲ್ಲ ನೋಡಕ್ ಸ್ಟಾರ್ಟ್ ಮಾಡಿದೆ, ಎಲ್ಲೆಲ್ಲಿದೆ ಪ್ಲೇಸ್ ಅಂತ. ಯಾವುದು ಸರಿ ಕಾಣಿಸ್ತಾ ಇಲ್ಲಪ್ಪ. ನಾಗಾಲ್ಯಾಂಡು ಗೀಗಾಲ್ಯಾಂಡು ಅರುಣಾಚಲ್ ಗಿರ್ನಾಚಲ್ ಎಲ್ಲ ಏನು ಅಷ್ಟೊಂದು. ಅಲ್ಲಿ ಅರುಣಾಚಲಲ್ಲಿ ತವಾಂಗ್ ಒಂದು ಚಳಿ ಇರೋ ಜಾಗ. ನನಗೆ ಚಳಿ ಆಗಲ್ಲ ಸ್ವಾಮಿ, ನಾನು ಸೌತ್ ಇಂಡಿಯನ್, ನನಗೆ ಬಿಸಿಲು ಬೇಕಾದ್ರೆ ತಡ್ಕೊಳ್ತೀನಿ, ಚಳಿ ಒಂದ್ ದಿವಸ ಎರಡು ದಿವಸ ಆಗಲ್ಲ ಸ್ವಾಮಿ ಅದು, ಆಯ್ತಾ? ಬಾತ್ರೂಮ್ಗೆ ಹೋಗೋ ಪ್ರಾಬ್ಲಮ್ ಅಲ್ಲೆಲ್ಲ, ಆಯ್ತಾ? ನನಗೆ ಫುಲ್ ಯಾವಾಗಲೂ ಸ್ವೆಟರ್ ಗಿಟರ್ ಹಾಕೊಂಡು ಕೂತ್ಕೊಳ್ಳೋಕೆ ನನಗೆ ಅದು I not that kind, I don't like that kind of thing at all, ಆಯ್ತಾ? ಫ್ರೀಯಾಗಿ ಟೀ ಶರ್ಟ್ ಹಾಕೊಂಡು ಚಡ್ಡಿ ಹಾಕೊಂಡು ಓಡಾಡೋ ಮನುಷ್ಯ ನಾನು. ಯಾರು ನನಗೆ ಚಡ್ಡಿ ವಿವೇಕ್ ಅಂತ ಹೆಸರು ಇಟ್ಬಿಟ್ಟಿದ್ರು, ಆಯ್ತಾ? ಲೂಸ್ ಫೆಟಂಗ್ ನನ್ನ ಮಗ, ಅವನ ಜೊತೆಗೆ ಕಾಂಟ್ಯಾಕ್ಟು ಇಲ್ಲ ನಾನು ಇವಾಗ. ಓಕೆ, ಸೊ ಆಮೇಲೆ ಏನಾಯ್ತು, ಮಾಡಿದೆ, ಯಾಕೋ ಮನ್ಸು ಕೆಡ್ತು. ಯಾಕಂದ್ರೆ ಏನಾಗ್ತದೆ, ಮಣಿಪುರ್ಲಿ ತುಂಬಾ ಗಲಾಟೆ ನಡೀತವೆ, ಆಯ್ತಾ? ಸೊ ಮಣಿಪುರ್ಗೆ ಹೋದ್ರೆ ಪ್ರಾಬ್ಲಮ್ ಆಗುತ್ತೆ, ಬೇಡ ಕಣ ಅನ್ಕೊಂಡೆ. ಅಲ್ಲೆಲ್ಲ ಕೇಳಿದೆ, ಅವ್ರು ಹೇಳಿದ್ರು ಮಿಜೋರಾಮ್ ತ್ರಿಪುರ ನ್ಯಾಕ್ಸಲೈಟ್ ಏರಿಯಾ ಅಂತ ಹೇಳಿದ್ರು. ಏನಯ್ಯ ಹಿಂಗೆ ಹೇಳ್ತಾರೆ, ನಾನು ಇಲ್ಲಿಗೆ ಬಂದ್ಮೇಲೆ ಇವರೆಲ್ಲ ಸುಮ್ಮನೆ ಪುಂಗ್ತಾರೆ, ಹೋಗೇ ಬಿಡೋಣ ಅನ್ಕೊಂಡೆ. ಬಟ್ ರೋಡ್ಸ್ ಎಲ್ಲ ಸರಿಗಿಲ್ಲ ಸರಿಗಿಲ್ಲ ಅಂತ ಹೇಳಿದ್ರು, ಆಯ್ತಾ? ಏನಪ್ಪ, ಯಾಕಂದ್ರೆ ನಾನು ಯೋಚನೆ ಮಾಡಿ, ನಾನು ಬೆಂಗಳೂರಿಂದ ನಾರ್ತ್ ಈಸ್ಟ್ ತನಕ ಹೊಡ್ಕೊಂಡಾಗಿದ್ದೀನಿ. ಅಷ್ಟು ಸಾವಿರ kilometre with few breaks, few days ಉಳ್ಕೊಂಡು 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 ಹೋಗಿದ್ದೀನಿ, ಆಯ್ತಾ? ಅದು ಹೆಂಗೆ ತೆಳ್ಕೊಂಡು ಹೋದೆ ನನಗೆ ಗೊತ್ತು. ನನ್ನ ಬಾಡಿನೇ ಹೆಂಗಾಯ್ತು, ನನ್ನ ಗಾಡಿಗೆ ಹೆಂಗೆ ಅನ್ಸ್ತಾಳೋ ಅವಳಿಗೆ, ಪಾಪ ಅವಳಿಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ ಅವಳಿಗೆ, ಆಯ್ತಾ? ಬರೀ ಏನು ಪೆಟ್ರೋಲ್ ಹಾಕು ಓಡಿಸ್ತೀನಿ ಓಡ್ತೀನಿ, ನೀ ಎಷ್ಟು ಓಡಿಸ್ತೀಯ ಓಡಪ್ಪ ಅಂತ ಹೇಳ್ತಾಳೆ ಪಾಪ ಛೆ. ಸೊ ಏನಾಯ್ತು ಇದಕ್ಕೆ, ಅದಾಯ್ತಾ, ಬೇಡ ಹೋಗ್ಬಿಡೋಣ ವಾಪಸ್ಸು ಅಂತ. ಬಟ್ ಅನ್ಕೊಳ್ಳೋದು ಈಸಿಯಪ್ಪ, ಹೋಗ್ಬಿಡು ಅಂತ. ಮೇಘಾಲಯ ಚೆನ್ನಾಗಿದೆ, ಎಲ್ಲ ಖುಷಿ, ಅದೊಂದೇ ನನಗೆ ಖುಷಿಯಾಗಿದ್ದು. ಬಟ್ ಇವಾಗ ಟಾರ್ಚರ್ ತಗೊಳ್ಬೇಕಲ್ಲ ಗುರುವೇ, ಆಯ್ತಾ? ಏನು ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಈ ರೋಡ್ ನೋಡ್ತಿದ್ದೀರಲ್ಲ, ಈಗ ಎಷ್ಟು 11 ನಿಮಿಷ ಆಯ್ತಾ? 11 ನಿಮಿಷದಲ್ಲಿ ನಿಮ್ಗೇನೋ ರೋಡ್ ಹಳ್ಳ ಗಿಲ್ಲ ಏನೋ ಕಾಣಿಸ್ತಾ ಇಲ್ಲ, ಇದೇ ಥರ ಇದೆಯಪ್ಪ NH 16. ಅಲ್ಲಿ ಸ್ಟಾರ್ಟ್ ಆಗೋದು ನಿಮಗೆ ಎಲ್ಲಿ, ನಿಮಗೆ ಅಸ್ಸಾಮಲ್ಲಿ ನಾನು ಸ್ಟಾರ್ಟ್, ಯಾಕಂದ್ರೆ ನಾಗಾಲ್ಯಾಂಡಿಂದನೂ ಬರ್ಬೋದು, ನಾನು ಅಲ್ಲಿ ಹೋಗ್ಲಿಲ್ವಲ್ಲ. ಸೊ ಸೂಪರ್ ಇದೆ ಮಾತ್ರ ರೋಡ್. ಮೇ ಬಿ ಒಂದು 5% ಈ ಕಡೆ ಆ ಕಡೆ ಎಲ್ಲ ಡೆವಲಪ್ಮೆಂಟ್ ಇದೆ, ಸಕ್ಕತ್ತಾಗಿದೆ ಮಾತ್ರ road. You don't have to worry about <clears throat> ಆಯ್ತಾ? ಬಟ್ ಗಾಡಿ ಓಡಿಸೋನ್ಗೆ ತುಂಬ ಖುಷಿ, ಬರೀ ರೋಡಲ್ಲಿ ಇರೋನ್ಗೆ ತುಂಬ ಖುಷಿ, ಆಯ್ತಾ?
ಓಡಿಸಿ ಓಡಿಸಿ ಖುಷಿ ಪಡ್ತಾನೆ ನೋಡಿ, ಅವನಿಗೆ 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 ಖುಷಿ. ಬಟ್ ನನಗೆ ಜಾಗಗಳು ನೋಡಬೇಕು, ಬರೀ ರೋಡಲ್ಲ, ಆಯ್ತಾ? ಇಲ್ಲ, ನನಗೆ ಈ ಥರ ಇದೆ ಅಂತ ಗೊತ್ತಿರಲಿಲ್ಲ, ಖುಷಿ ಆಯ್ತಪ್ಪ. ಬೇಕಾದ್ರೆ ಇಂಡಿಯಾ ಪೂರ್ತಿ ಸುತ್ತೀನಿ, ರೋಡ್ ಹಿಂಗೆ ಇದೆಯಾ, ಖುಷಿ ಆಗ್ತೀನಿ, not a problem. But ನನಗೆ ಎವ್ರಿ ಡೇ ಏನಾದರೂ ನೋಡಿ ಖುಷಿ ಪಡ್ಬೇಕಂತ ಆಸೆ. ನಿಮ್ಗೆ ಈಸ್ಟರ್ನ್ ಘಾಟ್ಸ್ ತೋರಿಸ್ತೀನಿ ನೋಡಿ. <clears throat> ಅದು ಎಷ್ಟು ಕ್ಯಾಪ್ಚರ್ ಆಗುತ್ತೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಅದು ಈಸ್ಟರ್ನ್ ಘಾಟ್ಸ್ ಅಪ್ಪ. ನೀವು ವೆಸ್ಟರ್ನ್ ಘಾಟ್ಸ್ ನೋಡಿರ್ತೀರಾ ನಮ್ಮ ಕರ್ನಾಟಕದಲ್ಲಿ, ಆ ಕಡೆ ಎಲ್ಲ ನೋಡಿರ್ತೀರಾ. ಇದು ಈಸ್ಟರ್ನ್ ಘಾಟ್ಸ್ ಕಾಣ್ತಾ ಬೆಟ್ಟಗಳು, ಫುಲ್ ಈಸ್ಟರ್ನ್ ಘಾಟ್ಸ್. <clears throat> ನಮ್ಮ ಲೆಫ್ಟ್ ಸೈಡಲ್ಲಿ ಸಮುದ್ರ ಇರುತ್ತೆ, ಫುಲ್ ಸಮುದ್ರ ಇರ್ಬೋದೇನೋ, ಡ್ರೋನ್ ಕಳ್ಸಿದ್ರೆ ಕಾಣಿಸ್ಬೋದು, ಆಯ್ತಾ? ಸೊ ಫುಲ್ ಸಮುದ್ರ, ಸಮುದ್ರ ಪಕ್ಕದಲ್ಲಿ ರೋಡ್ ಮಾಡಿಲ್ಲ. ನಾನು ರೋಡ್ ಮಾಡ್ಬೇಕಂದ್ರೆ ನಾನು ಚೆನ್ನೈ ಕಡೆ ಹೋಗ್ಬೇಕು, ECR, East Coast Road, ಅದು ಪುದುಚೇರಿಗೆ, ಮಹಾಬಲಿಪುರಂ ಮತ್ತು ಪುದುಚೇರಿ ಆ ಕಡೆ ಹೊಡಿಬೇಕಾಗ್ತದೆ. ಹೋಗೋಣ ಅನಿಸ್ತಾ ಇದೆ, ಬಟ್ ಹೀಟ್ ಜಾಸ್ತಿ ಅಲ್ಲಿ, ಆಯ್ತಾ? ಅಲ್ಲಿ 2 ಸಲ ಹೋಗಿದ್ದೀನಿ ಪುದುಚೇರಿ, ಓಡ್ ಬಂದ್ಬಿಟ್ಟಿದ್ದೀನಿ, ಒಂದೇ ದಿವಸ ಓಡ್ ಬಂದ್ಬಿಟ್ಟಿದ್ದೀನಿ, ಆಯ್ತಾ? ಅದು ತುಂಬ ಕಾಸ್ಟ್ಲಿ ಏರಿಯಾ, ಕಾಸ್ಟ್ಲಿ ಅಲ್ಲಿ ರೀ. ಅಯ್ಯೋ, ನೀನು ನಾರ್ತ್ ಇಂಡಿಯಾದ ಬಗ್ಗೆ ಹೇಳೋ ಅಂದ್ರೆ ಸೌತ್ ಇಂಡಿಯಾಗೆ ಹೋಗ್ಬಿಟ್ಟಲ್ಲೋ, ಎಲ್ಲೆಲ್ಲ ಹೋಗಿದ್ದಾನೆ ಬಟ್ ಇವಾಗ. ಓ ನೋಡಿ, ಆಯ್ತಾ? ಸೊ ಬಟ್ ನಾನು ಯಾವಾಗ ನಾನು NH 16 ಇಟ್ಕೊಂಡು ಸೂಪರ್ ಇದೆ ಅಪ್ಪ ರೋಡು, ಓಡಿಸ್ಕೊಂಡು ಓಡ್ಸ್ಕೊಂಡು ಓಡಿಸ್ಕೊಂಡು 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 ಬಂದೆ. ಪ್ರಾಬ್ಲಮ್ ಏನಂತ ಗೊತ್ತಾ ಸ್ವಾಮಿ, ನಾನು 2023ಲಿ ಸಿಕ್ಕಿಮೆಲ್ಲ ಹೋಗ್ಬಿಟ್ಟಿದ್ನಾ, ಓಡ್ ಬಂದ್ಬಿಟ್ನಾ, ಒಡಿಸ್ಸಾ ನೋಡ್ಬಿಟ್ನಾ, ಫುಲ್ ಒಡಿಸ್ಸಾ ನೋಡ್ಬಿಟ್ಟೆ. ಇವಾಗ ನಾನು ಬೆಂಗಳೂರಿಂದ ಮತ್ತೆ ನಾರ್ತ್ ಈಸ್ಟ್ ಹೋಗಿದ್ದೀನಿ. ಇವಾಗ ನನಗೆ ನೋಡಿದ ಜಾಗ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಬಟ್ ಏನು ಮಾಡ್ಬೇಕಾಯ್ತು, ಅದೇ ರೂಟಲ್ಲಿ ಬರ್ಬೇಕಾಯ್ತು ಬದನೆಕಾಯಿ. ಏನೋ ಅವಸರ ಅವಸರದಲ್ಲಿ ಹೋಗ್ಬಿಟ್ಟೆ ನಾನು, ಆಯ್ತಾ? ಹೋಗೋದೇನೋ ಹೋಗ್ಬಿಟ್ಟೆ, ಆಲ್ಮೋಸ್ಟ್ 8,000 ಕಿಲೋಮೀಟರ್ ಓಡಿಸ್ಬಿಟ್ಟೆ ಆಲ್ರೆಡಿ, ಆಯ್ತಾ? 8,000 ಪ್ಲಸ್ 2,000 ಈ ಕಡೆ ಆ ಕಡೆ ಆಗಿತ್ತು. 10,000ಕ್ಕೆ ಸರ್ವಿಸಿಂಗ್ ಇದೆ ನಾನು. 10,000 ಸರ್ವಿಸಿಂಗ್ 10,000 ರೂಪಾಯಿ ಬಿತ್ತು. ಪ್ಲಸ್ 8,000 ಕಿಲೋಮೀಟರ್ಗೆ ಆವ್ರೇಜ್ 5 ರೂಪಾಯಿ ಪರ್ ಕಿಲೋಮೀಟರ್, ಇದು ಕಿಲೋಮೀಟರ್ ಇಟ್ಕೊಳ್ಳಿ. 40,000 ಅಲ್ಲಿ ಹೋಯ್ತಾ? ಅದೇ 40,000 ಎಕ್ಸ್ಟ್ರಾ ನಾನು ಟ್ಯಾಕ್ಸಲ್ಲಿ ಕಟ್ಟಿದ್ದೀನಿ. ಯಾವುದ್ರಲ್ಲಿ? ಟೋಲಲ್ಲಿ. ನನ್ನ ಮಕ್ಕಳು ಗೌರ್ಮೆಂಟ್ ಚುಮ್ಮ ತಿಂದ ರೋಡ್ ಟ್ಯಾಕ್ಸ್ ಬೇರೆ ತಗೊಂತಾರೆ, ಟೋಲ್ ಟ್ಯಾಕ್ಸ್ ತಗೊಂತಾರೆ, ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ತಗೊಂತಾರೆ. ನನ್ನ ಮಕ್ಕಳು, ನಾನು ಪ್ಯಾಂಟಿಂದ ಚಡ್ಡಿಗೆ ಬಂದ್ಬಿಟ್ಟಿದ್ದೀನಿ, ಚಡ್ಡಿಯಿಂದ ಇನ್ನೇನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆಯ್ತಾ? ಸೊ ನನ್ನ ಕಷ್ಟ ನನಗೆ, ಆಯ್ತಾ? ಇದು ಯಾವ ದೊಡ್ಡ ಬಿಲ್ಡಿಂಗ್ ಹಿಂಗಿದೆ ನೋಡಿ, ಇದು ಗೊತ್ತಿರಲಿಲ್ಲ ಹಿಂಗಿದೆ. ಏನು ಚೆನ್ನಾಗಿದೆ, ಡ್ರೋನ್ ಹಾಸ್ಬಿಡ್ಲಾ, ಯಾವ್ದೋ ಕಾಲೇಜ್ ಇರಬೇಕು ನೋಡಿ. ಹಿಂದೆನೇ ಅದು ಈಸ್ಟರ್ನ್ ಘಾಟ್ಸ್ ಸೂಪರ್ ಆಗಿದೆ. ಯಾವುದೋ ಒಂದು ಬಿಲ್ಡಿಂಗ್ ಅಪ್ಪ, ನೋಡೋಣ. ಇದು ಬೋರ್ಡ್ ಬರ್ತಾ ಇದೆ. ತಾಳ್ಮೆ ತಾಳ್ಮೆ, ಏನು ಬರ್ದ ನಾನು? ಏನೋ ಕತೂರಿಯಾ, ಕಸ್ತೂರಿ ಕೇಳಿದ್ನಿ, ಕತೂರಿ ಮೆಡಿಕಲ್ ಕಾಲೇಜ್ ಅಂತೆ. <laughs> ಯಾವ ಕತೂರಿ, <laughs> ಕತ್ರಿ ಅಂತಾರ ಬರೆಯೋದು ಬಿಟ್ಬಿಟ್ಟು ಕತೂರಿ ಬರ್ಕೊಂಡ್ಬಿಟ್ಟವನೆ, ಆಯ್ತಾ? ಇದು ಯಾವುದು ಕ್ವಾಂಡ್ರಾ ಪೂಡು, ಅಲ್ಲೆಲ್ಲ ಏನೋ ಜಾಗ ಇದೆಯಾ ಅಂತ ನೋಡ್ಬೇಕು. ಅಯ್ಯೋ ಸಾಕಪ್ಪ ಸಾಕು, ಆಯ್ತಾ? ಸೊ ಓಡಿಸ್ಕೊಂಡು ಓಡಿಸ್ಕೊಂಡು ಬಂದೆ ಸ್ವಾಮಿ, ರೋಡ್ ಚೆನ್ನಾಗಿತ್ತು, ಆಯ್ತಾ? ವೆಸ್ಟ್ ಬೆಂಗಾಲಲ್ಲಿ ಹಾಲ್ಟ್ ಹೊಡಿಲಿಲ್ಲ, ಹೊಡೆದ್ನಾ ವೆಸ್ಟ್ ಬೆಂಗಾಲಲ್ಲಿ ಎಲ್ಲಾದ್ರೂ ಹಾಲ್ಟು? ಕೋಲ್ಕತ್ತಾಲೆಲ್ಲವೂ ಹೊಡೆದಂಗಿತ್ತು, ಇಲ್ಲ ಯಾವುದೋ ಬೇರೆ ಜಾಗದಲ್ಲಿ ಹೊಡ್ಕೊಂಡಿದ್ದೆ ಹಾಲ್ಟು, ಆಯ್ತಾ? ಆಮೇಲೆ ಅಲ್ಲಿಂದ ಒಡಿಸ್ಸಾಗೆ ಬಂದೆ, ಒಡಿಸ್ಸಾದಲ್ಲೆಲ್ಲ ನೋಡ್ಬಿಟ್ಟಿದ್ದೆ, ಏನು ಮಾಡೋದು, ಅಲ್ಲಿಂದ ಕಳ್ಸ್ಕೊಂಡು ಬಂದೆ, ವೈಜಾಗ್ ಬಂದೆ, ವೈಜಾಗು ನೋಡ್ಬಿಟ್ಟಿದ್ದೆ. ಇದೇ ಪ್ರಾಬ್ಲಮ್ ಆಗುತ್ತೆ. ಬಟ್ ನೋಡಿರ್ಲಿಲ್ಲ ಅಂದರೆ, ಅದೇ ಫಸ್ಟ್ ಟೈಮೇ ಮಾಡಿದ್ರೆ ನಾನು ಏನಾಗ್ತಿತ್ತು, ಫುಲ್ ಆಲ್ ಇಂಡಿಯಾ ಒನ್ ಟೈಮಲ್ಲೇ ಮುಗ್ದೋಗಿರೋದು. ಬಟ್ ನಾನು ಅವಸರದಲ್ಲಿ ಬಂದುಬಿಟ್ಟೆನೆ, ಅದೇ ಪ್ರಾಬ್ಲಮ್ ಆಗಿದೆ ನೋಡಿ. ಸೊ ಇವಾಗ ನಿಮ್ಗೆ ಏನಾಗುತ್ತೆ ಅಂದರೆ, ನೀವು ಪ್ಲಾನ್ ಮಾಡ್ತೀನಿ ಅಂದರೆ, ಗಾಡೀಲಿ ಹೋಗ್ತೀನಿ ಅಂದರೆ, ನಿಮ್ದು ಡೆಸ್ಟಿನೇಷನ್ ಬರೀ ನಾರ್ತ್ ಈಸ್ಟ್ ಆದ್ರೆ, ಡೆಸ್ಟಿನೇಷನ್ ಬರೀ ನಾರ್ತ್ ಈಸ್ಟ್ ಆದ್ರೆ ಟಾರ್ಚರ್. ಸತ್ಯವಾಗಿ ಹೇಳ್ತೀನಿ, ಗಾಡೀಲಿ ಹೋಗ್ತೀನಿ ಅಂದ್ರೆ ಟಾರ್ಚರ್, ಆಯ್ತಾ? ಹೋಗೋದ್ಕೇನೋ ಖುಷಿಲಿ ಹೋಗ್ಬಿಡ್ತೀರಾ, ಬಟ್ ವಾಪಸ್ ನಿಮ್ಗೆ ಒಂದು ಮನೆ ಅಂತ ಇರುತ್ತಲ್ವಾ, ರೆಂಟ್ ಬಾಡಿಗೆನಾರು ಇರಲಿ ಸ್ವಂತನೇ ಇರಲಿ ಹೋಗ್ಬೇಕಲ್ವಾ? ಯಾಕಾರು ಹೋದ್ನೋ ಸ್ವಾಮಿ, ಅದನ್ನು ಬೇಕಾದ್ರೆ ಟ್ರಕ್ಕಲ್ಲಿ ಹಾಕ್ಬಿಟ್ಟು ನೀವು ಪ್ಲೇನಲ್ಲಿ ಹೋಗ್ಬಿಡ್ತೀರ. ಆ ಥರ ಆಗುತ್ತೆ. ನಿಮ್ಗೆ ಎಷ್ಟೇ ರೋಡ್ ಚೆನ್ನಾಗಿದ್ರು ಬರೀ ರೋಡಲ್ಲಿ ಇರೋಕ್ಕಾಗಲ್ಲ. ಹೇಳ್ತಾರೆ ಗೊತ್ತಾ, ಬೀದಿ ಬಸವ ಅಂತ ಹೇಳ್ತಾರೆ ಗೊತ್ತಾ, ಬಸವ ಬೀದಿಯಲ್ಲಿಲ್ಲ ಅಂದ್ರೆ ನಮ್ಗೆ ಅದು ಒಂಥರ ಸ್ಲ್ಯಾಂಗ್ ಟೈಪ್, ಆಯ್ತಾ? ರೋಡಲ್ಲಿ ಇರೋಕೆ ಆಸೆ, ಬಟ್ ಏನಂದ್ರೆ ಮನೆಗೆ ಹೋಗ್ಬೇಕಂತ ಆಸೆ ಬಂದ್ಬಿಡುತ್ತೆ, ಹೇಳಿದೀನಿ ನಿಜವಾಗ್ಲು, ಆಯ್ತಾ? ರೋಡಲ್ಲಿ ಇರೋಕೆ ಇಷ್ಟಪಡಲ್ಲ, ಆಯ್ತಾ? ಎಷ್ಟು ಅಂತ ನೋಡ್ತೀರಾ ಅಯ್ಯೋ ಸ್ವಾಮಿ, ನೀವು 80 ಮೇಲೆ ಹೋದ್ರೆ ನಿಮಗೆ ಎಲ್ಲೆಲ್ಲಿ ಕ್ಯಾಮ್ರಾ ಇಟ್ಟವ್ರು ಹೇಳಕ್ಕಾಗಲ್ಲ. ಚೆನ್ನಾಗಿ ಬಿಲ್ ಬರ್ತವೆ, ಚೆನ್ನಾಗಿ ಬಿಲ್ ಬರ್ತವೆ, ಆಯ್ತಾ? ಸೊ ಆ ಕೆಲಸ ಮಾಡಕ್ ಹೋಗ್ಬೇಡಿ ಇವಾಗ, ಯಾಕಂದ್ರೆ ತುಂಬಾ ಸ್ಮಾರ್ಟ್ ಆಗ್ಬಿಟ್ಟವ್ರೆ ಏನೋ ಟ್ರಾಫಿಕ್ ಅವರು. ನೀವು ಯಾವ ಸ್ಟೇಟ್ಗೆ ಹೋದ್ರೂ ಸ್ಮಾರ್ಟ್, ಎಷ್ಟು ಸ್ಮಾರ್ಟ್ ಆಗಿದಾರೆ ಗೊತ್ತಾ? ಅಸ್ಸಾಮಲ್ಲಿ ಏನ್ ಮಾಡಿದ್ರು ಗೊತ್ತಾ, ಒಬ್ಬ ಇಂಟರ್ಸೆಪ್ಟರ್ ಇಟ್ಕೊಂಡ, ಇಂಟರ್ಸೆಪ್ಟರ್ ಅಂದ್ರೆ ಗೊತ್ತಲ್ವಾ, ಗಾಡಿಯಲ್ಲಿ ಒಂದು ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಕೂತ್ಕೊಂಡು ನೋಡ್ತಾ ತಾನೆ ಗೊತ್ತಾ. ನಾನು ಹೆಂಗಿದ್ರು 70-80 ಹೋಗೋದು. ಸೊ ಹೋಗ್ತಿದ್ರೆ ಅವ್ನು ನೋಡಿದೆ, ನೋಡ್ಬಿಟ್ಟು ಆಮೇಲೆ ಏನಾಯ್ತು, ಅಷ್ಟರಲ್ಲಿ ನನ್ನ ಹಿಂದಿಂದ ಜುರ್ರಂತೆಲ್ಲ ಹೋದ್ರು ಗಾಡಿಗಳು. ಅವ್ರು 1 ಕಿಲೋಮೀಟರ್ ಹಿಂಗ್ ಮುಂದೆ ಕೂತ್ಕೊಂಡ್ಬಿಟ್ಟು ಅಲ್ಲಿಂದ ಹಿಡಿದು ಬಿಡ್ತಾರೆ. ಅವ್ನು ನೋಡ್ಬಿಟ್ಟು ಇವಾಗ ಸ್ಲೋ ಮಾಡ್ಕೊಂಡ್ರಿ, ಆಲ್ರೆಡಿ ಕ್ಯಾಪ್ಚರ್ ಆಗ್ಬಿಟ್ಟಿರುತ್ತೆ, ಆಯ್ತಾ? ಅದಕ್ಕೆ ಅಲ್ಲಿ ಸ್ಲೋ ಮಾಡ್ಕೊಂಡ್ರು, ಗೊತ್ತು ಅವ್ರಿಗೆ ಫೈನ್ ಬಿದ್ದಿರುತ್ತೆ, ಮನೆಗೆ ಬರ್ತದೆ ಬಿಲ್ಲು ಆನ್ಲೈನ್ ಅಂತ ಗೊತ್ತು. ಮತ್ತೆ ಚೆಸ್ತ ಏನ್ ಮಾಡಿದ್ರು ಗೊತ್ತಾ ಅಸ್ಸಾಂ ಅವರು, ನನ್ನ ಮಕ್ಕಳು ಗುವಾಹಟಿಯಲ್ಲಿ, ಅಂದ್ರೆ ಆ ರೂಟಲ್ಲಿ ಇನ್ನೊಂದು ಇಂಟರ್ಸೆಪ್ಟರ್ 2 ಕಿಲೋಮೀಟರ್ ದೂರಲ್ಲಿ ಇಟ್ಟವನಪ್ಪ. 2 ಸಲ ಚಲಾನ್ ಹಾಕ್ಸ್ಕೊಂಡ ಅವನು. ಆ ಮನುಷ್ಯ ಕೋಪದಲ್ಲಿ ಅವ್ನು ಮೋಸ್ಟ್ಲಿ ಸ್ಲೋ ಮಾಡಿರ್ತಾನೆ ಅನ್ಸುತ್ತೆ, ಯಾಕಂದ್ರೆ ಮಿನಿಮಮ್ 2,000 ರೂಪಾಯಿ ಬಿಲ್ ಹಾಕ್ತಾರೆ ಆ ಥರ ಫೈನ್ಗೆ. 2,000 2,000 ಅಂದ್ರೆ 5,000 ಬಿಲ್ ಹಾಕಿರ್ತಾರೆ ಅವ್ನಿಗೆ. ಇಷ್ಟು ಬ್ರಿಲಿಯಂಟ್ ಅವ್ರೆ ಏನೋ, ಆಯ್ತಾ? ಎರಡು ಗಾಡಿ 2 ಕಿಲೋಮೀಟರ್ ಏನೋ ಡಿಫ್ರೆನ್ಸ್ ಅಲ್ಲಿ ಏನೋ ಡಿಸ್ಟೆನ್ಸ್ ಅಲ್ಲಿ ಇಟ್ಕೊಂಡ್ರೆ ಹೆಂಗೆ ಸ್ವಾಮಿ, ಹೆಂಗೆ ಇವ್ರಿಗೆ ಮೋಸ ಮಾಡೋದು ನಾವು, ಆಗಲ್ಲ, ಆಯ್ತಾ? ಸೊ ಆ ಥರ ಪರಿಸ್ಥಿತಿ ಆಗುತ್ತೆ ನಿಮಗೆ. ಸಾವಿರಾರು ಕಿಲೋಮೀಟರ್ ಗಟ್ಟಲೆ ಓಡಿಸ್ಬೇಕು ನೀವು. ಹೈವೇ ಹಿಡ್ಕೊಂಡ್ರೆ ಖುಷಿ ಪಡ್ತೀರಾ, ಹೈವೇ ಬಿಟ್ಟು ಏನಾದರೂ ಆಫ್ ರೋಡಿಂಗ್ ಹೊಡೆದ್ರೆ ನೀವು ಎಸ್ಪೆಷಲಿ ವೆಸ್ಟ್ ಬೆಂಗಾಲ್, ಬಿಹಾರ, ಉತ್ತರ ಪ್ರದೇಶ ಆ ರೂಟ್ ಹೋಗಕ್ಕೆ ಬೇಕಾಗಲ್ಲ ನಿಮಗೆ, ಯಾಕಂದ್ರೆ ನಾರ್ತ್ ಈಸ್ಟ್ ಅಲ್ವಾ, ಆಯ್ತಾ? ಸೊ ಸುಮ್ಮನೆ ಅನುಭವಿಸ್ತೀರಾ ನೀವು. ಸುಮ್ಮನೆ ನಿಮ್ಮ ದಿನಗಳು ಲೈಫಲ್ಲಿ ಅಂದರೆ ವೇಸ್ಟ್ ಮಾಡೋಕೆ ಆಸೆ ಇದ್ರೆ ರೋಡಿಗೆ ಬನ್ನಿ, ಆಯ್ತಾ? ಇಲ್ಲ ಅಂದರೆ ಪ್ಲೇನಲ್ಲಿ ಹೋಗಿ. ನಿಜವಾಗ್ಲೂ ಹೇಳ್ತೀನಿ, ಪ್ಲೇನು ಟ್ರೈನು ವೇಸ್ಟ್ ಟೈಮು, ಆಯ್ತಾ? But if you can occupy yourself on the train, do something, you can save energy is what I feel. ಇಲ್ಲ ಅಂದರೆ ಟಾರ್ಚರ್ ಆನ್ the ಗಾಡಿ, ಟಾರ್ಚರ್ ಆನ್ the body, ಆಯ್ತಾ? That is 100% you will feel it. ಸುಮ್ಮನೆ ಖುಷಿಗೆ ಹೋಗ್ತೀನಿ ಅಂದರೆ, ಆಯ್ತಾ, ಜಸ್ಟ್ ಫ್ಲೈ, ಆಯ್ತಾ? Sikkim and Meghalaya is a worth it place is what I will tell you about it, ಆಯ್ತಾ? ಆಫ್ ಸೀಸನ್ನು ಮತ್ತೆ in season you can actually go 2 times, you can actually go to those states. It's beautiful ಹೇಳ್ತೀನಿ, ಆಯ್ತಾ? ಇಲ್ಲಾಂದ್ರೆ ನೋಡಿ ಇವಾಗ ನೋಡ್ದಂಗೆ it's so beautiful, the road is so beautiful. ಏನ್ ಈ ಬ್ಯೂಟಿಫುಲ್ ಇಟ್ಕೊಂಡು ಏನು ಮಾಡಲಿ ನಾನು? What do I want is ಈ ಕಡೆ ಆ ಕಡೆ ಏನಾದ್ರು ನೋಡಕ್ ಇರ್ಬೇಕು, ಕರೆಕ್ಟಾ? ಇಷ್ಟೊಂದು ಬೆಟ್ಟಗಳವೆ ನೋಡಿ, ಇಲ್ಲೆಲ್ಲ ಬೆಟ್ಟಗಳವೆ. ಏನಾದ್ರೂ ಫೇಮಸ್ ಮಾಡೋರ, ಟ್ರೆಕ್ಕಿಂಗ್ ಗಿಕ್ಕಿಂಗ್ ಏನಾದ್ರು ಮಾಡೋರ, ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ಇದ್ಬಿಟ್ಟು ಎಲ್ಲ ಒಂದ್ ಕಡೆ ರೂಮ್ ಹಾಕೊಂಡು ಇರ್ಬೋದಲ್ವಾ? ಏನು ಮಾಡಿಲ್ಲ.
ಅವ್ರುಗಳೆಲ್ಲ ಈ ಗವರ್ನೆನ್ಸ್ ಅಲ್ಲಿ ಇದಾರಲ್ಲ, ಅವರೆಲ್ಲ ಅವ್ರವ್ರ ಪಾಕೆಟ್ ನೋಡ್ಕೊಳಕ್ ಬಂದಾರ ಹೊರ್ತು, ಆಯ್ತಾ, ಏನೋ ಉದ್ಧಾರ ಮಾಡೋಣ, ಮುಂದಿನ ಮಕ್ಕಳುಗಳಿಗೆ ಏನಾದ್ರು ಆಗ್ಲಿ, ಅದೆಲ್ಲ ಏನು ಪ್ಲಾನ್ ಇಲ್ಲ ಅಪ್ಪ. ಶ್ಯೇ, ಅದೇ ಒಂದು ಬೇಜಾರು. ಒಂಗೋಳ್ ಒಂಗೋಳ್ ಒಂಗೋಳು ಬರ್ತಾ ಇದೆ. ಸೊ ನಿಮ್ಗೆ ಹೇಳ್ತಾ ನಿಮ್ಗೆ ಹೊಸದಿನದಲ್ಲಿ ಸಿಗ್ತೀನಿ. 551ನೇ ದಿವಸ ಸ್ವಾಮಿ ನಾನು ಸುತ್ತುತ್ತಾ ಇರೋದು, ನಾನ್ ಸ್ಟಾಪ್ ಸುತ್ತಾ ಇದ್ದೀನಿ, ಆಯ್ತಾ. ಆ್ಯಂಡ್ ಇಂಡಿಯಾ is, ನಿಜವಾಗ್ಲೂ ಹೇಳ್ತೀನಿ, it's beautiful ಯಾ, ಆಯ್ತಾ. ನನ್ಗೆ ಒಂದೇ ರಿಕ್ವೆಸ್ಟು, ನೀವೇನಾದರೂ ಔಟ್ಸೈಡ್ ಕಂಟ್ರಿ ಹೋಗ್ತೀನಿ ಅಂದರೆ ದುಡ್ಡು ಏನಾದ್ರು ಜಾಸ್ತಿ ಇದ್ದರೆ, ಆಯಿತಾ, ಇಂಡಿಯಾ ಮುಗಿಸ್ಕೊಳ್ಳಿ ಫಸ್ಟು, ಆಯಿತಾ. ಇಂಡಿಯಾ ಮುಗಿಸಿದ ಮೇಲೆ ನಮ್ಮ ಇಂಡಿಯಾದ ದುಡ್ಡು ಇಂಡಿಯಾದಲ್ಲಿರಲಿ, ಫಾರಿನರ್ಸು ಬೇರೆಯವರೆಲ್ಲ ಇಂಡಿಯಾಗೆ ಬರಂಗೆ ಮಾಡಿ, ಬಂದು ಅವ್ರ ದುಡ್ಡನ್ನ ವಾಪಸ್, ಯಾಕಂದ್ರೆ ನಮ್ಮ ದುಡ್ಡನ್ನ ದೋಚ್ಕೊಂಡು ಹೋಗೋರೆಲ್ಲರೂ, ಆಯಿತಾ. I feel so bad about it. Okay, if you ask me, I will never go to England. I will never ever go to England such. ನನಗೆ ಗೊತ್ತಿರೋರು ಎಷ್ಟೊಂದು ಜನ ಇಂಗ್ಲೆಂಡಲ್ಲಿದ್ದಾರೆ. ಏನು ಪುಣ್ಯಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಅವ್ರಿಗೆಲ್ಲ ಅವರ grand fathers, great grand fathers ಎಲ್ಲ ಎಷ್ಟು ಅನುಭವಿಸಿದಾರೋ ಇವ್ರುಗಳ ಕೆಳಗೆ ಅಲ್ಲೆಲ್ಲ ಹೋಗ್ಬಿಟ್ಟು ದುಡ್ಡುಗೋಸ್ಕರ ಅದೇ gone. I don't ಏನೋ ಯಾರಪ್ಪ ಇವರು ಅನುಮಾನ ಬೇಡ್ಕೊಂತೀರಾ. ಸೊ ಹಾಗೆ, okay, so let us see how it is gonna go about. And ನೀವೆಲ್ಲೂ ಹೋಗೋಕ್ಕಾಗಲಿಲ್ಲ ಅಂದ್ರೂ ಹೋಗೋಕ್ಕಾಗಲ್ಲ ಅಂತ ಅನ್ಕೊಳ್ಳೇಬಾರ್ದು, ಆಯ್ತಾ. You will definitely go, ಇವತ್ತಿಲ್ಲ ನಾಳೆ, ಓಕೆ. ಬಟ್ ಏನಂದ್ರೆ, see, I believe whatever you do becomes a habit. ನೀವು ಮನೇಲೇ ಇರ್ತೀನಿ ಅಂದ್ರೆ ಮನೇಲೇ ಇರೋದು ಹ್ಯಾಬಿಟ್ ಆಗ್ಬಿಡುತ್ತೆ. ಸುತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸುತ್ತಕ್ಕೆ ಹ್ಯಾಬಿಟ್ ಆಗ್ಬಿಡುತ್ತೆ. ಇವಾಗ ಹೆಂಗಿದೆ ಗೊತ್ತಾ, ನೀವೆಲ್ಲರೂ ಒಂದು ಡೈಲಾಗ್ ಕೇಳಿರ್ತೀರ, ಅಯ್ಯೋ ದೇವ್ರೇ, ನಂಗೆ ಒಂದು ಹಾಲಿಡೇ ಸಿಕ್ಕಿದ್ರೆ ಸಾಕಪ್ಪ, ನನಗೆ ಇದು ನನಗೆ ಕೆಲಸದ್ದು ಈ ಸ್ಟಡೀಸಿಂದ ನನಗೊಂದು ಬ್ರೇಕ್ ಬೇಕು, ಹಾಲಿಡೇ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳೋರು ಕೇಳಿದಿರಾ? ಬಟ್ ಯಾರಾದ್ರೂ ಈ ಥರ ಹೇಳೋದು ಕೇಳಿದಿರಾ? ದೇವ್ರೇ ನನ್ಗೆ ಹಾಲಿಡೇಯಿಂದ ಒಂದು ಬ್ರೇಕ್ ಕೊಡಪ್ಪ ಅಂತ ಕೇಳಿದಿರಾ? ನಾನಾ ಮನುಷ್ಯ, ನನಗೆ ಈ ಹಾಲಿಡೇಯಿಂದ ಬ್ರೇಕ್ ಕೇಳ್ತೀನಿ. ಬಟ್ ಹ್ಯಾಬಿಟ್ ಹೆಂಗಾಗಿದೆ ಅಂದ್ರೆ, ಒಂದ್ ದಿವಸ ಒಂದ್ ಜಾಗದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಇದ್ಯಾವ್ದು ಯಾ ಕಾರು? ಏಯ್, what is this car yeah? ಹಿಂಗಿದೆ. ಏಯ್, MG, MG yeah, comet ಅಂತೆ. ಅಯ್ಯೋ, ಅಂತ ದೊಡ್ಡ ಬ್ರ್ಯಾಂಡ್ ಇಂದ ಕಾರ್ ಮಾಡ್ತಾರ? <laughs> ಓಕೆ, ಆ ತಲೆ ನೋಡ್ತದೆ ಯಾಕೋ ನನಗೆ ಗೊತ್ತಿಲ್ಲ. ಸೊ ನೋಡಿ, ಇಲ್ಲೆಲ್ಲ ಮೈನಿಂಗ್ ತರ ಎಲ್ಲ ಏನಂತಾರೆ ಅದಕ್ಕೆ, ಕ್ವಾರಿಂಗ ಕೆರ್ದು ಬಿಟ್ಟವ್ರಪ್ಪ. ಯಾವ ಕಲ್ಲು ಬಿಡಲ್ಲ. ಅಲ್ಲಿ ಮುಂದೆನೂ ಕೆರ್ಕೊಂಡು ಹೋಗೋರೆ. ಅಯ್ಯೋ, ಕೆರ್ಕೊಂಡು ಕೆರ್ಕೊಂಡು ಎಲ್ಲಿ ಮಾರ್ತಾವ್ರೋ ಏನ್ ಮಾಡ್ತಾವ್ರೋ ಗೊತ್ತಿಲ್ಲ. ದೇವ್ರೇ, ಎಲ್ಲ ಮುಳುಗ್ಸ್ಬಿಡ್ತಾರೆ, ಮಣ್ಣು ಮಾಡ್ಬಿಡ್ತಾರೆ, ನೆಲ ಸಮಾಧಿ ಮಾಡ್ಬಿಡ್ತಾರೆ ಈ ಜನಗಳು. ಓಕೆ, ಸೊ ಹೋಗಲ್ಲ ಅಂತ ಯಾವತ್ತು ಅನ್ಕೊಂಬೇಡಿ, ಹ್ಯಾಬಿಟ್ ಮಾಡ್ಕೊಳ್ಬೇಕಷ್ಟೇ. If you just start as a habit, it becomes a hobby. I'm telling you, ಅದನ್ನ ಆಚೆ ಬರೋಕ್ಕಾಗಲ್ಲ. So whatever you do, ಆಯ್ತಾ, ಥಿಂಕ್ ಅಂಡ್ do, ಆಯ್ತಾ. Because if you start it, see, if you start exercising, exercise start ಮಾಡೋದು ಒಂದೇ ಪ್ರಾಬ್ಲಮ್ ಅಷ್ಟೇ. ಎಕ್ಸಸೈಸ್ ಸ್ಟಾರ್ಟ್ ಆಗ್ಬಿಟ್ರೆ you will not stop yeah, addiction start ಆಗುತ್ತೆ. ನೀವು ಮಾಡ್ದೇ ಇರೋದೇ addiction. If you don't start only, it is an addiction, ಆಯ್ತಾ. Whatever you do, it is an addiction. If you not happy with what you doing, ಆ ಅಡಿಕ್ಷನ್ ಇಂದ ಆಚೆ ಬನ್ನಿ. If you not happy with that addiction, ಆಚೆ ಬಂದ್ಬಿಡಿ. But if you happy with addiction you doing, go ahead with it. That ಯಾವ್ದೋ ಟೆಂಪಲ್ ಆಮೇಲೆ ಜ್ಞಾಪಕನೇ ಇಲ್ಲ ನೋಡಿ, ಲಾಸ್ಟ್ ಟೈಮ್ ಇದೇ ರೋಡಲ್ಲಿ ಹೋಗಿದ್ದೀನಿ. ಹಾರ್ಸ್ಬಿಡ್ಲಾ ಒಂದು ಡ್ರೋನು ಸುಮ್ಮನೆ? 1 ಗಂಟೆ ಆಯ್ತು, 1 ಗಂಟೆ ಜಾಸ್ತಿನೇ ಆಯ್ತು ಸ್ವಾಮಿ ಓಡಿಸ್ತಾ ಇರೋದು. ಏನು 8 ಗಂಟೆ ಆಯ್ತಾ? ಅದು ಬೇರೆ ಏನು ಗೊತ್ತಾ ಸ್ವಾಮಿ, ನಿಮ್ಮ ಆಂಧ್ರ ಪ್ರದೇಶದಲ್ಲಿ 111 ರೂಪಾಯಿ ಲೀಟ್ರಿಗೆ ಪೆಟ್ರೋಲ್ ಅಪ್ಪ, ಅಷ್ಟೊಂದು ಕಾಸ್ಟ್ಲಿ. ನನಗೆ ಕೇಳಿದ್ರೆ, ನನಗೆ ಎಲ್ಲರೂ ಸೆಟ್ಲ್ ಆಗ್ತೀನಿ ಅಂದ್ರೆ, I want to settle in Odisha ಯಾರ್. ನಿಜವಾಗ್ಲೂ ನೀವು ನಂಬಲ್ಲ, ಮೊನ್ನೆ ಒಡಿಸಾಲಿದ್ದೆ. ಓಕೆ, ಭುವನೇಶ್ವರ ಹತ್ರ, ಭುವನೇಶ್ವರ ಹತ್ರನ ಎಲ್ಲೋ ಇಲ್ಲ, ಇದರಲ್ಲಿದ್ದೆ, ಅದು ಗೋಪಾಲ್ಪುರ್ ಬೀಚಲ್ಲಿದ್ದೆ. ಓಕೆ, ಅದು ಆಗಿದೆ, ನೀವು ವಿಡಿಯೋ ನೋಡಿ. ಅದು ಅಲ್ಲಿಂದ ನಾನು ಈ ಕಡೆ ಬರ್ಬೇಕಾಯ್ತು ವೈಜಾಗ್ಗೆ. ಸೊ ಅದಕ್ಕೆ ಏನು ಮಾಡಿದೆ, ಬೆಳಗ್ಗೆ ತಿನ್ನೋನಲ್ಲ ನಾನು, ದಿನಕ್ಕೆ ಒಂದೇ ಟೈಮ್ ತಿಂತಾ ಇದ್ದವನು, ಇವಾಗ ಮೂರು ಮೂರು ಟೈಮ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ. ರೋಡಲ್ಲಿ ಏನು ಸಿಕ್ಕಿದ್ರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಹಿಂಗ ಹಾಳಾಗ್ಬಿಟ್ಟಿದ್ದೀನಿ. ಓಕೆ, ಸೊ ನಾನು ಏನು ಮಾಡಿದೆ, ಪೂರಿ, ನಾನು ಪೂರಿ ಕೊಡಪ್ಪ ಪ್ಲೇಟ್ ಅಂದ್ರೆ ನಾಲ್ಕು ಕೊಟ್ಟ. ಮತ್ತೆ ಇನ್ನೊಂದು ಎರಡು ಪೂರಿ ಹಾಕೊಂಡೆ, ಚೆನ್ನಾಗಿತ್ತು ಅಂತ ತಿಂದ್ಬಿಟ್ಟೆ. ಆಮೇಲೆ ಇನ್ನೊಬ್ಬ ಯಾವನೋ ದೋಸೆ ತಿಂತ ಮಸಾಲೆ, ಅದು ಕೊಡು ಅಂತ ಕೇಳಿದೆ, ಅದು ತಿಂದ್ಬಿಟ್ಟೆ ಆಯ್ತಾ. ತಿಂದ್ಬಿಟ್ಟು ಬಿಲ್ ಕೇಳಿದ್ರೆ ಹೊಟ್ಟೆ ತುಂಬಿಡಿತು. ಏ ಜಾಗ ಇದೆ, ನೀನೇ ತಿಂತಾ ಇದ್ ನೀನು. ಕೇಳಿದ್ರೆ ಬಿಲ್ ಕೊಡಯ್ಯ ಅಂದ್ರೆ 60 ರೂಪಾಯಿ ಅಂತಾನಪ್ಪ. ಅಯ್ಯೋ ಸ್ವಾಮಿ, ಅಷ್ಟು ಕಮ್ಮಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ ಉದ್ದಿನ ವಡ ತಿಂತೀರಾ ಗೊತ್ತಾ? ನೀವು ನಮ್ಮ ಸೌತ್ ಇಂಡಿಯಾದಲ್ಲಿ ಇನ್ವೆಂಟ್ ಮಾಡಿದ್ದು, ನಮ್ಮ ಸೌತ್ ಇಂಡಿಯಾದಲ್ಲಿ ಇರೋ ಟೇಸ್ಟ್ಗಿಂತ ನೀವು ಒಡಿಸಾಲಿ ಬಂದು ತಿನ್ನಿ ಸ್ವಾಮಿ, ಕೈಗೆ ನಿಮ್ಗೆ ಆಯಿಲ್ ಆಗಲ್ಲ. ನೀವು ಅದು ತಣ್ಣಗಾದ್ಮೇಲೆ ತಿಂದ್ರು ಕಟ್ರಮ್ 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 ಅಂತ ಸೌಂಡ್ ಬರುತ್ತೆ ಸ್ವಾಮಿ. ಬಟ್ ಎಲ್ಲೇ ಹೋದ್ರು ಒಂದು ವಡಾಗೆ, ದೊಡ್ಡ ವಡಾಗೆ 5 ರೂಪಾಯಿ ಕೇಳ್ತಾನೆ ಸ್ವಾಮಿ. ತಿನ್ನೋದಲ್ಲೂ ಮಜಾ, ಕೊಡಕ್ಕೂ ಮಜಾ, ಹಿಂಗಿದೆ ಸ್ವಾಮಿ. ನಾನು ಕೇಳಿದ್ರೆ ನಂಗೆ ಒಡಿಸಾದಲ್ಲೇ ಸೆಟ್ಲ್ ಆಗ್ಬಿಡೋಣ ಅನ್ಸ್ತಾ ಇದೆ, ನಿಜವಾಗ್ಲೂ ಹೇಳ್ತೀನಿ ಆಯ್ತಾ. ಕಾಸ್ಟ್ ಆಫ್ ಲಿವಿಂಗ್ ತುಂಬಾ ಕಮ್ಮಿ. ಆ್ಯಂಡ್ ಸ್ಟೇಟ್ ಒಳಗೆ ರೋಡ್ಸ್ ಎಲ್ಲ ಸೂಪರ್ ಆಗಿದೆ, ಬ್ಲೈಂಡಾಗಿ ಓಡಿಸ್ಬೋದು ನೀವು. ನೀವು ಒಂದು ಮಳೆದು ಏನು ಎಲ್ಲೋ ಅಲರ್ಟ್ ಅಂತ ಇದ್ದಿದ್ದ ದಿವಸ ನಾನು ಗಾಡಿ ಓಡಿಸಿದ್ದೀನಿ. ಬೇರೆ ಸ್ಟೇಟಲ್ಲಿ ನಾವು ಓಡಿಸಿದ್ರೆ ಯಾವಾಗ ಹಳ್ಳ ಇರ್ತದೆ ಗೊತ್ತಿರಲಿಲ್ಲ, ನೀರು, ಯಾಕಂದ್ರೆ ರೋಡಲ್ಲೆಲ್ಲ ಫುಲ್ ನೀರಿತ್ತು. ಬಟ್ ಇಲ್ಲಿ ಬ್ಲೈಂಡಾಗಿ ಹೊಡ್ಕೊಂಡು ಹೋಗಿದ್ದೀನಿ ನಾನು ಆಯ್ತಾ. ಅಷ್ಟು ಅಷ್ಟು ಕಾನ್ಫಿಡೆನ್ಸ್ ಇದೆ ನನಗೆ ಇನ್ ಒಡಿಶಾ ರೋಡ್ಸ್. ನನಗೆ ಒಡಿಶಾ, ಸಿಕ್ಕಿಮ್ಮು ಮತ್ತೆ ಉತ್ತರಾಖಂಡಲ್ಲಿ I don't have to worry about it. Even Meghalaya, ನೀವು ಅನ್ಕೊಂತೀರಾ ಮೇಘಾಲಯದಲ್ಲಿ ಹೆಂಗಿದೆ ಗೊತ್ತಾ ರೋಡ್ಸು, ಅಯ್ಯೋ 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 ಸಖತ್ತಾಗಿದೆ. ಅಲ್ಲಿ ಹೋಗ್ಬಿಟ್ಟು ಗಾಡಿ ತಗೊಂಡು ಹೊಡೀರಿ ಬೇಕಾರೆ, ನಿಮ್ ಗಾಡಿ ತಗೊಂಡು ಹೋಗ್ಬೇಡಿ ಸ್ವಾಮಿ, ನನ್ನ ನಂತರ ಅನುಭವಿಸ್ಬಿಡ್ತೀರ ನೀವು. ಹೇಳ್ತಾ ನಿಮ್ಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ, ಹೊಸ ಜಾಗದಲ್ಲೇ ಸಿಗ್ತೀನಿ. ಇವಾಗ ಚೆನ್ನೈಗೆ ಹೋಗ್ಲೋ ಆಯ್ತಾ, ಚೆನ್ನೈಗೆ ಹೋಗ್ಲೋ ಎಲ್ಲಿಗೆ ಹೋಗ್ಲೋ ಗೊತ್ತಿಲ್ಲ ಆಯ್ತಾ. ಚೆನ್ನೈದು ನಾನು ಕವರೇ ಮಾಡಿಲ್ಲ, ಬಟ್ ಚೆನ್ನೈಲಿ ಏನು ಕವರ್ ಮಾಡೋದು ಆಯ್ತಾ. ಹೋದ್ರೆ ವಿಜಯ್ ಮನೆಗೆ ಹೋಗ್ಬೇಕು, ಅವನೊಂದು ಡೋರ್ ತೆಗಿಯಲ್ಲ. ಸೂರ್ಯ ಮನೆಗೆ ಹೋಗ್ಬೇಕು, ಅವನು ಯಾರು ಅಂತ ಕೇಳಲ್ಲ. ಏನು ಮಾಡೋದು ಅದು, ಯಾರು ಪರಿಚಯ ಇಲ್ಲ ನನಗೆ. ದೂರದಾಗ ಒಬ್ಬ ನನಗೆ ರಿಲೇಟಿವ್ ಇದ್ದಾನೆ, ಗೌತಮ್ ಮೆನನ್ನು, ಬಟ್ ನಾನು ಅವ್ನ ರಿಲೇಟಿವ್ ಅಂತಾನೆ ಅವನಿಗೇ ಗೊತ್ತಿಲ್ಲ. ಹೋಗ್ಲಿ ಬಿಡಿ, ಏನು ಮಾಡೋದಪ್ಪ ಆಯ್ತಾ. ಸೊ ಸಿಗ್ತೀನಿ ನಿಮಗೆ ಅಲ್ಲಿವರೆಗೆ. Stay safe, stay healthy, stay alive. ನೀವು ಅಲೈವ್ ಇಲ್ಲ ಅಂದ್ರೆ ಹೆಂಗೆ ನೋಡ್ತೀರಾ ಈ ವಿಡಿಯೋ, ಹೆಂಗೆ ಶೇರ್ ಮಾಡ್ತೀರಾ ನೀವು? ಶೇರೇ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಲೈವೇ ಇಲ್ವಲ್ಲ.
ಅಲೈವ್ ಆಗಿರ್ಬೇಕು, ಸಿಗಬೇಕು. ನೋಡಿ, ವಿಡಿಯೋಸ್ ನೋಡಿ, ನೋಡ್ಬಿಟ್ಟು ನೆಕ್ಸ್ಟ್ ಕಮೆಂಟ್ ಹಾಕಿ, ಗುರುವೇ ನಾನು ಇದು ನೀನು ನೋಡಿರೋ ಜಾಗದಲ್ಲಿ ಇಲ್ಲೆಲ್ಲ ಹೋಗ್ಬಿಟ್ಟು ಬಂದೆ ಅಂತ ಹಾಕಿ. ಹೋಗಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಹಾಕಿದೆ. ನಿಮ್ಮ ಕರ್ನಾಟಕ ಬಿಟ್ಟು ಹೋಗಕ್ಕೆ ಆಸೆ ಇಲ್ವಾ? ಆಯ್ತಾ, ಹೋಗ್ತೀನಿ ಅಂತ ನಂಬಿಕೆ ಇಲ್ವಾ? ಕರ್ನಾಟಕ ಸ್ಟಾರ್ಟ್ ಮಾಡಿ. ಕರ್ನಾಟಕ ಮುಗಿದ ಮೇಲೆ ಪಕ್ಕದಲ್ಲಿ ಆಂಧ್ರಗಿಂದ ತಮಿಳ್ನಾಡಿಗೆ ಹೋಗಿ, ಆಯ್ತಾ? ಅದೆಲ್ಲ ಮುಗಿಸ್ಕೊಂಡು, it is very easy, very easy, very very nice to do. ಆ ಟ್ರಿಪ್ ಹೋಗೋದ್ರಲ್ಲಿ ಮಜಾ ಇದೆ ನೋಡಿ, ಅದು ಇನ್ನೊಂಥರ ಆನಂದ. ಮಾಡ್ಕೊಳ್ಳಿ, ನಿಮಗೆ ಸಿಗ್ತೀನಿ. 25 ನಿಮಿಷ ಮಾತಾಡಿದ್ದೀನಿ ನೋಡಿ, ಒಂದ್ಸಲಿನೂ ಏನೋ ಪಾಟೋಲ್ ಸಿಕ್ಕಿಲ್ಲ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋರೆ. ಬಂತಪ್ಪ ಇದು ನೋಡಿ, ಇದು ನೋಡಿ, ಈ ತರ ನಿಮ್ಗೆ ವೆಸ್ಟ್ ಬೆಂಗಾಲ್ ಹೈವೇಲಿ ಇದೆಯಪ್ಪ. ಹೈವೇ ಚೆನ್ನಾಗಿ ಮಾಡ್ಕೊಟ್ಟವ್ರೆ ಯಾರು? ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು. ಬಟ್ ವೆಸ್ಟ್ ಬೆಂಗಾಲ್ ಪೊಲೀಸ್ ಏನ್ ಮಾಡಿದೆ ಗೊತ್ತಾ ಸ್ವಾಮಿ? ನಿಮ್ಗೆ ಒಂದೊಂದು ಕಿಲೋಮೀಟರ್, ಎರಡೆರಡು ಕಿಲೋಮೀಟರ್ ಈ ತರ ಬ್ಯಾರಿಕೇಡ್ ಹಾಕ್ಬಿಟ್ಟವ್ರೆ ಸ್ವಾಮಿ. ಈ ತರ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟವ್ರೆ. ನಿಮ್ಗೆ ಹೈವೇಲಿ ಇದ್ದೀನಿ ಅಂತಾನೆ ಅನ್ಸಲ್ಲ ಸ್ವಾಮಿ. ಯಾರು ಕೇಳ್ತಾರೆ? ಆ ಮಮತಾ ಬ್ಯಾನರ್ಜಿ ಯಾರಾದ್ರೂ ಕೇಳಕ್ ಆಗುತ್ತಾ ಹೇಳಿ ಸ್ವಾಮಿ? ನಿಮ್ಗೆ ಆ ವಿಷಯ ಗೊತ್ತಿಲ್ಲಲ್ಲ, ನೀವು ನೋಡಿಲ್ಲ, ನೋಡಿ ವಿಡಿಯೋಸು. ನೀವು ಅಲ್ಲಿ ಓಡಿಸಿ, ನಿಮ್ಗೆ ಹೈವೇನೇ ಅನ್ಸಲ್ಲ. ಹೈವೇನೇ ಹೈವೇ ತರ ಅನ್ಸಕ್ ಮಾಡಿ ಹಂಗ್ ಮೇಂಟೈನ್ ಮಾಡೋರು. ಆಮೇಲೆ ಒಳಗಡೆ ಹೋಗ್ರಪ್ಪ ನೀವು, ಒಳಗಡೆ ಒಳಗಡೆ ಅವ್ರದ್ದು ಸಿಟಿ ಒಳಗೆಲ್ಲ ಸುತ್ರಪ್ಪ, ಸಿಟಿ ಟು ಸಿಟಿ. ನಿಜವಾಗ್ಲೂ ಹೇಳ್ತೀರಾ, ಅಯ್ಯೋ ಇದು ನಮ್ಮ ಇಂಡಿಯಾದಲ್ಲಿ ಇದೆಯಾ ಅಂತ ಅನ್ಸ್ತದೆ, ಆಯ್ತಾ? ಸೊ ಬನ್ನಿ, ಸಿಗ್ತೀನಿ. ಯಾವ್ದಿದು? ತಿಮ್ಮಾಪುರಂ. ತಿಮ್ಮಾಪುರಂ ಏನಿರ್ಬೋದು ನೋಡೋಣ, ಗೂಗಲ್ ಮಾಡಿ ಬರ್ತೀನಿ. ಬಾಯ್.